ನಮಸ್ಕಾರ, Bharavase YouTube ಚಾನೆಲ್ಗೆ ಸ್ವಾಗತ. Bharavase ಕೇವಲ ಚಾನಲ್ ಅಲ್ಲ, ಬದುಕು ಬದಲಾಗೋದಕ್ಕೆ ತೆರೆದ ಬಾಗಿಲು. taatambari baabajiಯವರು ಹೇಳಿದಂತಹ ಅನೇಕ ಸಂಗತಿಗಳ ಬಗೆಗೆ ನಾವು ಹಲವು ಎಪಿಸೋಡ್ಸ್ಗಳನ್ನು ಮಾಡ್ತಾ ಇದ್ದೀವಿ. ನೀವು ಕೂಡ ಈ ಹಿಂದಿನ ಎಪಿಸೋಡ್ಸ್ಗಳನ್ನು ನೋಡಿ, ಓ ಇನ್ನಷ್ಟು ಇಂಥ ಎಪಿಸೋಡ್ಗಳು ಬೇಕು ಅಂತ ಹೇಳಿದ್ರಿ. ನಮ್ಮ ಪ್ರಾಫಿಟ್ ಪ್ಲಸ್ ಪತ್ರಿಕೆಯಲ್ಲಿ taatambari baabajiಯವರು ಹೇಳಿದಂತಹ ಅನೇಕ ವಿಚಾರಗಳ ಬಗೆಗೆ ಆಧ್ಯಾತ್ಮದ ಒಡಲಮಣಿ ಎನ್ನುವಂತಹ ಅಂಕಣದಲ್ಲಿ ಡಾಕ್ಟರ್ ಎಂ ಆರ್ ಮಂದಾರವಲ್ಲಿಯವರು ಬರೀತಾ ಇದ್ದಾರೆ. ಅದನ್ನ ಯಾಕೆ ಇಂಥ Bharavase ಚಾನೆಲ್ಗಳ ವಿಡಿಯೋ ಆಗಬಾರದು ಎನ್ನುವ ಕಾರಣಕ್ಕಾಗಿಯೇ ಇಂಥ ವಿಡಿಯೋಗಳನ್ನು ನಾವು ಮಾಡ್ತಾ ಇದ್ದೀವಿ. ಇವತ್ತು ಹಾಗಾದ್ರೆ ಯಾವ ಪ್ರಶ್ನೆ ಇದೆ ಅನ್ನೋದನ್ನ ಕೇಳೋದಕ್ಕಿಂತ ಮೊದಲು ನಾವು ಎಂ ಆರ್ ಮಂದಾರವಲ್ಲಿ ಅವರನ್ನ ಸ್ವಾಗತಿಸೋಣ. ನಮಸ್ತೆ ಮೇಡಮ್.
ನಮಸ್ತೆ ಸುಧಾ.
ಬಾಬಾಜಿಯವ್ರ ಬಗ್ಗೆ ಮಾತನಾಡೋದು ಅಥವಾ ಅವ್ರು ಹೇಳಿದಂಥ ಸಂಗತಿಗಳ ಬಗ್ಗೆ ಬಗ್ಗೆ ಮಾತನಾಡೋದು ಅಂದ್ರೆ ಅದು ಒಂದು ವಿಭಿನ್ನವಾದಂತಹ ಅನುಭವ.
ಹ್ಮ್
ಅಂದ್ರೆ ಅದನ್ನು ಅದು ಬೇರೆ ಎತ್ತರಕ್ಕೆ ನಮ್ಮನ್ನ ಕರೆದುಕೊಂಡು ಹೋಗುವಂತಹ ಒಂದು ವಿಚಾರಧಾರೆಯನ್ನ ನಾವು ತುಂಬಾ ನಿಚ್ಚಳವಾಗಿ ನೋಡ್ತೀವಿ.
ಹ್ಮ್ ಹೌದು.
ಸುಖ ಅನ್ನೋದು ಯಾರಿಗ್ ಬೇಡ? ಪ್ರತಿಯೊಬ್ಬರೂ ನಾವು ಸುಖದ ಬೆನ್ನ ಹಿಂದೆ ಓಡ್ತಾ ಇದ್ದೀವಿ, ಸುಖದ ಹುಡುಕಾಟದಲ್ಲಿ ಇದ್ದೀವಿ. ಇದು ಸುಖ ಇರಬಹುದಾ? ಇದು ಸುಖ ಇರಬಹುದಾ? ದೊಡ್ಡ ಮನೆ ಸುಖವ, ದೊಡ್ಡ ಕಾರು ಸುಖವ, ಆಭರಣ ಸುಖವ, ಅಥವಾ ಸುತ್ತಲೂ ಇರುವಂತಹ ಬಂಧು ಮಿತ್ರರು ಸುಖವ? ಯಾವುದು ಸುಖ? ಈ ಸುಖದ ಕಲ್ಪನೆ ಇದೆಯಲ್ಲ ನಮ್ಮದು, ಇದು ಬಹುಶಃ ಸರಿಯೋ ತಪ್ಪೋ ಅನ್ನೋದ್ರ ಬಗ್ಗೆ ವಿಚಾರ ಮಾಡಲಾರದಷ್ಟು ನಾವು ಅದರ ಹಿಂದೆ ಓಡ್ತಾ ಇದ್ದೀವಿ. ಬಾಬಾಜಿಯವರು ಒಂದು ಕಡೆಗೆ ಹೇಳ್ತಾರಲ್ಲ, ಈ ಸುಖದ ಕಲ್ಪನೆ, ಆ, ಅದು ತುಂಬಾ ವಿಭಿನ್ನವಾದಂಥದ್ದು. ಆ ಸುಖದ ಕಲ್ಪನೆ
ಸುಖ, ಈಗ ದೊಡ್ಡ ಮನೆ ಇದೆ, ನಮ್ಮ ಬಂಧು ಮಿತ್ರರಿರ್ತಾರೆ, ಬೇಕಾದಷ್ಟು ಹಣಕಾಸು ಇದೆ. ಆದರೆ ಎಲ್ಲರೂ ಇನ್ನೂ ಸುಖದ ಹಿಂದೆ ಎಲ್ಲ ಇಟ್ಕೊಂಡವರು ಓಡ್ತಾ ಇದ್ದಾರೆ, ಇಲ್ಲದೇ ಇರೋರು ಓಡ್ತಾ ಇದ್ದಾರೆ, ಇದ್ದವರು ಕೂಡ ಓಡ್ತಾ ಇದ್ದಾರೆ.
ಓಡ್ತಾರೆ.
ಸೊ ಬಾಬಾಜಿಯವರು ಸುಖ ಅಂದರೆ ಏನು ಅಂತ ನೋಡ್ತಾರೆ, ಕೇಳ್ತಾರೆ ಅಥವಾ ಹೇಳ್ತಾರೆ. ಅದು ಅವರ ಸುಖದ ಕಾನ್ಸೆಪ್ಟ್ ಇದೆಯಲ್ಲ, ನಮ್ಮ ಒಂದು ನಾವು ಅರ್ಥ ಮಾಡ್ಕೊಳ್ಬೇಕಾಗಿರೋದು ಏನಂತಂದರೆ, ನಮ್ಮ ಎಲ್ಲ ಕಾನ್ಸೆಪ್ಟ್ಸು ಕೂಡ ಬಹಳ ತಳದ ಒಂದು ಸ್ತರವನ್ನು ಸೇರ್ಕೊಂಡ್ಬಿಟ್ಟಿದೆ ಅಂತ. ಇದು ನಾವೆಲ್ಲರೂ ತಿಳ್ಕೊಳ್ಳೇಬೇಕು. ಅದು ಏನೇ ಒಂದು ವಿಚಾರ ಇರ್ಬೋದು, ನನ್ನ ನಮ್ಮ ಒಂದು ಚಿಂತನೆಯಲ್ಲಿ ಅದು ಕೆಳಗಿದೆ ಅನ್ನೋದನ್ನು ನಾವು ಮೊದಲು ಅರ್ಥಕೋಬೇಕು. ಈಗ ನಮ್ಮ ಸುಖದ ಕಲ್ಪನೆ ಏನು ಅನ್ನೋದನ್ನ ನೋಡೋಣ.
ಹ್ಮ್
ನಮಗೇನೋ ಒಂದು ಆಕರ್ಷಣೆ ಬರುತ್ತೆ ಫಸ್ಟ್, ಆಮೇಲೆ ಅದು ಬಯಕೆ, ಆಮೇಲೆ ಅದು ಅಗತ್ಯ.
ಹ್ಮ್ ಬೇಕು ಅನ್ಸುತ್ತೆ, ಬಯಕೆ. ಹ್ಮ್ ಹ್ಮ್
ಆಕರ್ಷಣೆಯಿಂದ ಬಯಕೆಯಾಗಿ ಅದು ಅಗತ್ಯ ಆಗ್ಬಿಡುತ್ತೆ. ಇದು ನಮ್ಮ ಸುಖದ ಕಲ್ಪನೆ ನಮ್ದು. ಇದಿದ್ರೆ ನನಗೆ ಸುಖ. ನೀವು ಹೇಳ್ದಂಗೆ ಈಗ ದೊಡ್ಡ ಮನೆ, ಪುಟ್ಟ ಮನೆ, ಏನ್ ತುಂಬಾ ಚಿಕ್ಕದಿಗಿತ್ತು ರೀ ಮನೆ, ಅದಕ್ಕೆ ಸಾಲ ಸೋಲ ಮಾಡಿ ಇನ್ನೊಂದ್ ಕಡೆ ಸೈಟ್ ತಗೊಂಡು ದೊಡ್ಡ ಮನೆ ಮಾಡ್ಕೊಂಡ್ವಿ. ನಂಗೆ ಗೊತ್ತಿರೋರೊಬ್ರು ಬ್ಯಾಂಗ್ಳೂರಲ್ಲೇ ಮನೆ ತಗೋಬೇಕು ಅಂತ ಒಂದ್ ಹತ್ತು ವರ್ಷ ಹೋರಾಡಿದ್ದಾರೆ ಅವರು, ಆಗ್ಲಿಲ್ಲ ಅವ್ರಿಗೆ. ಯಾಕೆ ಬ್ಯಾಂಗ್ಳೂರಲ್ಲಿ ತಗೋಬೇಕು ಅಂದ್ರೆ, ನೀವು ನಂಬ್ತಿರೋ ಇಲ್ವೋ, ಅವ್ರ ಮಕ್ಳು ಚಿಕ್ಕವರು, ದೊಡ್ಡವರಾದ್ಮೇಲೆ ಫಾರಿನಲ್ಲಿ ಸೆಟ್ಲ್ ಆಗಿ ಫಾರಿನಿಂದ ಬಂದಾಗ ಬ್ಯಾಂಗ್ಳೂರಲ್ಲಿ ಏರ್ಪೋರ್ಟ್ ಇರುತ್ತಲ್ಲ, ಹಾಗಾಗಿ ಮನೆಗ್ ಬಂದು ಹೋಗೋಕ್ಕೆ ಈಸಿ ಆಗುತ್ತೆ ಅಂದ್ಬಿಟ್ಟು.
ಹ್ಮ್ ಹ್ಮ್
ಇಷ್ಟು ವಿಚಿತ್ರವಾದ ರೀತಿಯಲ್ಲಿ ನಮ್ಮ ಜನರ ಆಲೋಚನೆಗಳು ಓಡ್ತಾ ಇದೆ. ಹಾಗಾಗಿ ನಮಗೆ ಸುಖ ಅಂದ್ರೆ ಏನು ಅಂತಾನೆ ಗೊತ್ತಿಲ್ಲ ನಮ್ಗೆ. ಎರಡನೇದು ನಾವೇನ್ ಮಾಡ್ಕೊಂಡಿದೀವಿ, ಸುಖ ಅಂದ್ರೆ ಒಂದು ಕಂಫರ್ಟ್ ಝೋನ್.
ಹ್ಮ್
ನನ್ನದೊಂದು ಕಂಫರ್ಟ್ ಝೋನು, ಅದು ಬಂಧುರೇ ಇರ್ಲಿ, ಬಳಗಾನೇ ಇರ್ಲಿ, ಫ್ರೆಂಡ್ಸೇ ಇರ್ಲಿ, ನನ್ನ ಕಂಫರ್ಟ್ ಝೋನ್ಗೆ ಧಕ್ಕೆ ಆಗದೆ ಇರೋ ಹಾಗೆ ಏನಾದ್ರೂ ಬರ್ಬೇಕು, ಏನಾದ್ರೂ ಹೋಗ್ಬೇಕು, ಈ ಝೋನ್ ಮಾತ್ರ ಯಾವುದೇ ಕಾರಣಕ್ಕೂ ಬದಲಾಗಬಾರ್ದು. ಇದು ನನ್ನ ಸುಖದ ಕಲ್ಪನೆ. ಆದ್ರೆ ಬಾಬಾಜಿ ಒಂಥರ ಇಡೀ ಜಗತ್ತಿನ ಬೇರೆಯ ಒಂದು ಸ್ಥಾನದಲ್ಲಿ ನಿಂತು ನೋಡ್ತಾರೆ ಅವರು. ಅವ್ರು ಹೇಳ್ತಾರೆ ಒಂದ್ ಕಡೆ, ಎಲ್ಲ ಇರುವೆಗಳ ತರ ಓಡಾಡ್ತಾ ಇದ್ದೀರಾ ನೀವು ಜನರೆಲ್ಲ ಅಂತ,
<laughs> ಹೌದು, ಇರುವೆಗಳ ತರ
ಇರುವೆಗಳ ತರ ಓಡಾಡ್ತಾ ಇದ್ದೀರಾ ಎಲ್ರು ಅಂತಾರೆ. ಅಂದ್ರೆ ಅಷ್ಟು ಎತ್ತರಕ್ಕೆ ಹೋಗಿ ನಿಂತಾಗ ನಿಜವಾಗ್ಲೂ ಹಂಗೆ ಅನ್ಸುತ್ತೆ. ನಾವ್ ಏನಾದ್ರು ಒಂದು ಫ್ಲೈಟಲ್ಲಿ ಹೋಗಿ ಮೇಲ್ ಕೂತ್ಕೊಂಡು ಭೂಮಿ ನೋಡಿದ್ರೆ ಅದೆಷ್ಟು ವೆಹಿಕಲ್ ಹೋಗುತ್ತೆ, ಅಷ್ಟು ಜನ ಏನಕ್ಕೆ ಓಡಾಡ್ತಾ ಇದ್ದಾರೆ, ಯಾಕೆ ಓಡಾಡ್ತಾ ಇದ್ದಾರೆ, ಏನ್ ಪಡೆಯೋದು, ಮತ್ತದ್ ಪಡೆಯೋದೇನ್ ಪರ್ಮನೆಂಟ್ ಆಗಿರುವಂತಹದ್ದ, ಅದಕ್ಕಿಷ್ಟೊಂದು ಧಾವಂತಗಳ, ಈ ತರ ಎಲ್ಲ ನಮ್ಗೆ ಅನ್ನಿಸ್ತಾ ಹೋಗುತ್ತೆ. ಅಂದ್ರೆ ನಾವು ಹಂಗ ಆಗ್ಬಿಟ್ಟಿದೀವಿ ಅಂತ. ಬಾಬಾಜಿಯವರ ಒಂದು ಸುಖದ ಕಲ್ಪನೆ ಅವ್ರು ಹೇಳೋದು ಭಯ ಇಲ್ಲದೆ ಇರೋದು ಅಂತ.
ಅಬ್ಬಾ, ಎಷ್ಟ್ ಚೆನ್ನಾಗಿದೆ ಅಲ್ಲ, ನಿರ್ಭಯ.
ನಿರ್ಭಯದಿಂದ ಇದೆಯಲ್ಲ ಅದು ಸುಖ.
ಹ್ಮ್
ನಮ್ಮ ಮನಸ್ಸಿನ ಬಹಳಷ್ಟು ಇದು ಹಿಂಜರಿಕೆಗಳು. ನನ್ ಮನೆ ಹಿಂಗಿದ್ರೆ ನೋಡ್ದವ್ರು ಏನ್ ಅನ್ಕೋತಾರೋ, ನಾನ್ ಈ ತರ ಇದ್ರೆ ನೋಡ್ದವ್ರು ಏನ್ ಅನ್ಕೋತಾರೋ, ನನ್ನನ್ನ ಎದುರಿಗಿರೋರ್ ಹತ್ರ ಪ್ರೆಸೆಂಟ್ ಮಾಡ್ಕೊಂಡು ಹೋಗೋದೇ ನನ್ನ ಇಡೀ ಜೀವನದ ಒಂದು ಜವಾಬ್ದಾರಿ ಅಂತ ಅನ್ಕೊಂಡ್ಬಿಡ್ತೀವಿ. ನಾನ್ ಹುಟ್ಟಿರೋದೇ ಯಾರನ್ನೋ ಒಪ್ಸಕ್ಕೆ ಅಂತ.
ಹ್ಮ್ ಹ್ಮ್
ನಾನು ನಿಸರ್ಗದ ಒಂದು ಶಕ್ತಿ ಅಲ್ವಾ, ಪ್ರಕೃತಿಯ ಒಂದು ಶಕ್ತಿ. ಭಗವಂತ ನನ್ಗೆ ಇಷ್ಟೆಲ್ಲ ಒಳ್ಳೊಳ್ಳೆ ಸೌಲಭ್ಯ ಕೊಟ್ಟು ನನಗೆ ಕೊಟ್ಟಿದ್ದಾನೆ. ಕಣ್ಣು, ಮೂಗು, ಕಿವಿ, ಬಾಯಿ, ಕೈ, ಕಾಲು ಎಲ್ಲ ಕೊಟ್ಟಿದ್ದಾನೆ. ನನಗೆ ಅಂತ ಒಂದಿಷ್ಟು ಆಹಾರ ಕೊಡ್ತಾನೆ. ನಾನು ಯಾಕೆ ಸುಖವಾಗಿರಕ್ಕಾಗಲ್ಲ? ನನಗೆ ಆಗ್ತಾ ಇಲ್ಲ ನಮ್ಗೆ. ಯಾಕಂದ್ರೆ ನಮ್ಮ ಮನದ ಆಲೋಚನೆಗಳು ಹಂಗೆ ತಳ ಹಿಡಿದು ಕೂತ್ಕೊಂಡ್ಬಿಟ್ಟಿದೆ. ಬಾಬಾಜಿ ಹೇಳ್ತಾರೆ, ಸುಖದ ಕಲ್ಪನೆ ಅಂದ್ರೆ ಭಯರಹಿತವಾಗಿರೋದು. ಒಂದ್ ಇರುವೆನ್ ನೋಡು ಅಂತಾರೆ.
ಯಾವ ಭಯ ಇಲ್ಲ. ಸುಮ್ಮನೆ ಯಾರ್ದಾದ್ರು ಬಂದು ನನ್ನ ತುಳಿದು ಬಿಡ್ತಾರ ಅಂತ ಯೋಚನೆ ಇಲ್ಲ, ಅಥವಾ ಇನ್ಯಾವ್ದಾದ್ರು ಒಂದು ಹಕ್ಕಿ ಬಂದು ನನ್ನ ಕುಕ್ಕು ಬಿಡುತ್ತಾ ಭಯ ಇಲ್ಲ. ತನ್ನ ಪಾಟಿಗೆ ತಾನು ಹೋಗ್ತಾ ಇರುತ್ತೆ ಅದು. ನಾವು ಹೋಗ್ತೀವ ಹಾಗೆ?
ಹ್ಮ್
ನಾವು ಹೋಗ್ಬೇಕಾದ್ರೆ ನೂರೆಂಟು ಆಲೋಚನೆಗಳು, ಅವ್ರು ಬರಬಾರ್ದು, ಇವ್ರು ಬರಬಾರ್ದು, ನನ್ನ ಪರ್ಸ್ ಚೆನ್ನಾಗಿದೆಯಾ, ನಾನು ಅದನ್ನ ಕರೆಕ್ಟಾಗಿ ಇಟ್ಕೊಂಡಿದ್ದೀನ, ಯಾವಾಗಲೂ ಬಿಗ್ಗಿಯಾಗಿ ಹಿಡ್ಕೊಂಡಿರೋದು, ನನ್ನ ಹತ್ರ ಇರೋದು ಯಾರು ಕದ್ಕೊಂಡು ಹೋಗ್ಬಿಡ್ತಾರೆ ಅಂತ. ನಮ್ಮ ಸುಖದ ಕಲ್ಪನೆ ಆ ಆ ರೀತಿ ಆಗ್ಬಿಟ್ಟಿದೆ ನಮಗೆ. ಅಂದ್ರೆ ಅದು ಆ ಬದುಕಿನ ಅಗತ್ಯವಾಗಿ ಮಾಡ್ಕೊಂಡ್ಬಿಟ್ಟಿದೀವಿ ನಾವು, ಹಿಂಗೆ ಹೋಗ್ತಾ ಇದ್ದೀವಿ. ನಾನು ಒಂದು ವಿಡಿಯೋ ನೋಡಿದೆ ಕೆಲವು ವರ್ಷಗಳ ಹಿಂದೆ, ಅದು ನಂಗೀಗ ಜ್ಞಾಪಕ ಬರೋದೇನಪ್ಪ ಅಂದ್ರೆ, ಒಂದು ಜಿಂಕೆನ ಒಂದು ಹುಲಿನೋ ಚಿರತೆನೋ ಅದು ಅಟ್ಟಿಸ್ಕೊಂಡು ಹೋಗುತ್ತೆ. ಅದು ಅದು ಒಂದು ಸುಮಾರು ಮೂರು ನಿಮಿಷ ಮೂರುವರೆ ನಿಮಿಷದ ವಿಡಿಯೋ ಅದು. ಹೆಂಗೆ ಹಾ ಅದು ಓಡತ್ತೆ ಜಿಂಕೆ ಅಂತಂದ್ರೆ ಹುಲಿ ಕೈಗೆ ಸಿಕ್ಕಾಕೊಳ್ಳೋದೇ ಇಲ್ಲ ಅದು, ಹಂಗ ಓಡುತ್ತೆ.
ಹ್ಮ್
ಇದನ್ನೇನು ಹುಲಿ ಹಿಡ್ದೇ ಬಿಡುತ್ತೆ ಅನ್ನುವಾಗ ಅದು ತಪ್ಪಿಸ್ಕೊಂಡು ತಪ್ಪಿಸ್ಕೊಂಡು ಓಡುತ್ತೆ ಅದು. ಒಂದು ಚೂರು ಭಯ ಇಲ್ಲ ಅದಕ್ಕೆ.
ಹ್ಮ್
ನಾನು ಅದನ್ನ ನೋಡಿದ್ದೆ ನಾನಾಗ, ಭಯರಹಿತವಾಗಿ ಅದು ಓಡುತ್ತೆ ಅದು. ನಮಗ್ ಭಯ ಆದ್ರೆ ಕಾಲ್ ಕೀಳಕ್ಕಾಗಲ್ಲ, ನಮಗ್ ಭಯ ಬಂದ್ಬಿಡತ್ತೆ, ನಮಗೆ ಕಾಲ್ ನೆಲಕ್ಕೆ ಅಂಟ್ಕೊಂಡ್ಬಿಡತ್ತೆ, ಹೆಜ್ಜೆನೇ ಎತ್ತಕ್ಕಾಗ್ಲಿಲ್ಲ ಅಂತೀವಿ, ಹಾರ್ಟ್ ಬೀಟ್ ಸ್ಟಾರ್ಟ್ ಆಗತ್ತೆ, ಅಥವಾ ಇನ್ನೇನೋ ಮುಖ ತುಂಬ ಬೆವರು ಬರುತ್ತೆ, ಏನೇನೋ ಆಗುತ್ತೆ.
ಹ್ಮ್
ನಿಸರ್ಗ ಕೊಟ್ಟಿರೋ ದೊಡ್ಡ ಶಕ್ತಿ ಅದು. ಭಯ ಇಲ್ಲದೆ ಇರುವಂಥದ್ದನ್ನ ನಿಸರ್ಗ ಸೃಷ್ಟಿ ಮಾಡಿದೆ. ನಾವು ಭಯವನ್ನ ಹುಟ್ಟಿಸ್ಕೊಂಡು ನನ್ನ ಸುಖವನ್ನ ನಾನು ಕಳ್ಕೊತಾ ಇದ್ದೀನಿ. ಸೊ ಇಲ್ಲಿ ನಮಗೆ ನಮ್ಮ ಆಲೋಚನೆಗಳನ್ನ ನಾವು ಮತ್ತಷ್ಟು ಮತ್ತಷ್ಟು ಪರಿಶುದ್ಧ ಮಾಡ್ತಾ ಹೋಗ್ಬೇಕು. ಎಷ್ಟು ಸಾಧ್ಯವೋ ಅಷ್ಟು ಸರಳವಾಗಿ ಬದುಕೋದು ಕಲಿಬೇಕು. ಏನಿದೆಯೋ ಅದನ್ನ ನಾನು ಪ್ರೀತಿಸ್ತಾ ಹೋಗ್ಬೇಕು. ನಾನು ನನ್ನ ಬದುಕಿನಲ್ಲಿ ಏನಿದೆಯೋ ನಾನು ಅದನ್ನ ಪ್ರೀತಿಸ್ಬೇಕು. ನನಗೆ ಭಗವಂತ ಕೊಟ್ಟಿದ್ನ ನಾನು ಪ್ರೀತಿಸ್ಬೇಕಷ್ಟೇನೆ. ಆ ಒಂದು ಪ್ರೀತಿಯನ್ನ ನಾನು ಇಟ್ಕೊಂಡ್ರೆ ನದಿ ಹೆಂಗ್ ಹರ್ಕೊಂಡು ಹೋಗುತ್ತೆ ಆ ರೀತಿ ನಾನು ಸುಲಭವಾಗಿ ನಾನು ಜೀವನ ಮಾಡೋಕ್ಕಾಗತ್ತೆ. ಇದನ್ನೇ ಋಷಿಗಳು, ಮುನಿಗಳು, ತಪಸ್ವಿಗಳು ಕಾಡಿನಲ್ಲೆಲ್ಲ ಇದ್ರು ಅವರು. ಅವ್ರು ಜಗತ್ತನ್ನ ಪ್ರೀತಿಸ್ಬಿಟ್ರು. ಅವರು ಹೆಂಗಿದ್ಯೋ ಹಂಗೆ ಪ್ರೀತಿಸಿದ್ರು ಅವರು. ಹೆಂಗೆ ಯಾವ ಥರ ಒಂದು ಜೀವನ, ಎಂಥ ಹಣ್ಣು ಸಿಕ್ಕತ್ತೋ, ಎಂಥ ಜಾಗ ಸಿಕ್ಕತ್ತೋ, ಪ್ರತಿಯೊಂದನ್ನು ಪ್ರೀತಿಸ್ತಾ ಬದುಕಿಸಿದ್ರು. ನಮ್ಗೆ ಪ್ರೀತಿಸಕ್ ಬರ್ತಿಲ್ಲ. ನಾವು ಸುಖವನ್ನ ಅರ್ಥ ಅರಸ್ತಾ ಹೋಗ್ತಿದೀವಿ ಹೊರತು ಸಿಕ್ಕಿದನ್ನ ಪ್ರೀತಿಸ್ಕೊಂಡು ಬದುಕ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ ನಮ್ಗೆ. ಸೊ ಒಂದು ಪಾಠದಿಂದ ನಾವು ವಂಚಿತರಾಗ್ಬಿಟ್ಟಿದೀವಿ ಇಂಥದ್ದು. ಹಾಗಾಗಿ ಮತ್ತೆ ನಾವು ಆ ಪಾಠ ತಗೋಬೇಕು. ಮತ್ತೆ ನಾವು ಸುಖವನ್ನ ನನ್ನೊಳಗಡೆ ನಾನು ಸುಖವನ್ನ ಅನುಭವಿಸ್ಬೇಕು. ನನ್ನ ಸುಖ ಯಾರೂ ಅನುಭವಿಸ್ಬೇಕಾಗಿಲ್ಲ, ನಾನು ಅನುಭವಿಸ್ಬೇಕು. ಅಷ್ಟು ತಿಳುವಳಿಕೆ ನನ್ನೊಳಗಡೆ ಬರಬೇಕು. ಇದನ್ನ ನಾನು ಬಾಬಾಜಿಯವರು ಹೇಳ್ತಾರೆ ಅಂತ ಅನ್ನೋದು ನನ್ನ ಅಭಿಪ್ರಾಯ.
ಸುಖವನ್ನ ಒಂದು ಸೀಮಿತ ಚೌಕಟ್ಟಲ್ಲಿ ಇಟ್ಟು ನಾವು ನೋಡ್ತಾ ಇದ್ದೀವಿ. ಆ ಸೀಮಿತ ಚೌಕಟ್ಟನ್ನ ದಾಟಿ ಸುಖವನ್ನ ಎಷ್ಟು ಸರಳವಾಗಿ ಅರ್ಥ ಮಾಡ್ಕೊಳ್ಬಹುದು ಅನ್ನೋದನ್ನ ಬಾಬಾಜಿಯವರು ಪಾಠಗಳ ಮೂಲಕ ಕಲಿಸ್ಕೊಡ್ತಾ ಇದ್ದಾರೆ. ಯಾವ ಪಾಠ ಅದು? ಭಯರಹಿತವಾಗಿ ಬದುಕೋದೇ ಪರಮ ಸುಖ ಅಂತ. ಎಷ್ಟು ಚೆನ್ನಾಗಿದೆ ಅಲ್ಲ? ಯಾಕೆಂದ್ರೆ ಪ್ರತಿನಿತ್ಯವೂ ಭಯದಲ್ಲಿ ಬದುಕ್ತಾ ಇದ್ದೀವಿ. ಮುಂದೆ ಏನಾಗೋಗುತ್ತೋ, ಆ ಭಯ ಇದೆಯಲ್ಲ, ಅದು ನಮ್ಮನ್ನು ಆಳ್ತಾ ಇದೆ. ಪ್ರೀತಿಸೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ, ಯಾಕೆಂದ್ರೆ ಎಲ್ಲದರಲ್ಲಿಯೂ ಎಲ್ಲರಲ್ಲಿಯೂ ದೋಷ ಕಾಣ್ತಾ ಇದೆಯಲ್ಲ. ಆ ದೋಷ ಇದ್ದಾಗ ಪ್ರೀತಿ ಹೇಗೆ ಸಾಧ್ಯ? ಬಹುಶಃ ನನಗೆ ಗೊತ್ತಿರುವ, ನನಗೆ ಸಿಕ್ಕಿರುವ ಎಲ್ಲವನ್ನು ಪ್ರೀತಿಸೋದು ನನಗೆ ಸಾಧ್ಯ ಆದ್ರೆ, ಅದರ ಜೊತೆಗೆ ಭಯರಹಿತವಾಗಿ ಬದುಕೋದು ಸಾಧ್ಯ ಆದ್ರೆ ಸುಖ ಅಲ್ಲೇ ಅಡಗಿದೆ. ಆದ್ರೆ ಸುಖಕ್ಕಾಗಿ ನಾವು ಅಲಿತಾ ಇದ್ದೀವಿ, ಏನೇನನ್ನೆಲ್ಲ ಹೊಂದಬೇಕು ಅನ್ನೋದು ಸುಖದ ಭಾಗ ಅಂತ ಭಾವಿಸ್ತಾ ಇದ್ದೀವಿ. ಬಟ್ ಸುಖವೇ ಬೇರೆ ಅನ್ನೋದನ್ನ ಬಾಬಾಜಿ ಅರ್ಥ ಮಾಡಿಸಿದ್ದಾರೆ. ಬಾಬಾಜಿಯವರ ಮಾತುಗಳ ಮೂಲಕ ನೀವು ಅದರ ಇಂಟರ್ಪ್ರಿಟೇಷನ್ ಅನ್ನ ನಮಗೆ ಹೇಳೋದ್ರ ಮೂಲಕ ನಮ್ಮ ಅರಿವನ್ನು ಕೂಡ ವಿಸ್ತಾರ ಮಾಡ್ತಾ ಇದ್ದೀರಿ. ನಿಮಗೆ ಕೃತಜ್ಞತೆಗಳು. ನಮಸ್ಕಾರ.
ನಮಸ್ತೆ ಸುಧಾ.
ಈ ನಿರ್ಭಯವಾಗಿ ಬದುಕೋದು ಅಂದಾಗ ನನಗೆ ತಟ್ಟನೆ ನೆನಪಾಗಿರೋದು ನಾವು ಒಂದು ವರ್ಕ್ಶಾಪ್ ಮಾಡೋದ್ರ ಬಗ್ಗೆ. ಆಂಗ್ಸೈಟಿ ಬಗೆಗೆ ವರ್ಕ್ಶಾಪ್ ಒಂದನ್ನ ಡಾಕ್ಟರ್ ಉಷಾ ವಸ್ತಾರಿ ಅವರು ನಡೆಸ್ಕೊಡ್ತಾ ಇದ್ದಾರೆ. ಕನ್ನಡದಲ್ಲಿ ಮೊಟ್ಟ ಮೊದಲ ಬಾರಿಗೆ ನ್ಯೂರೋ ಸೈನ್ಸ್ ನೆಲೆಯಿಂದ ಆಂಗ್ಸೈಟಿಯನ್ನ ಅರ್ಥ ಮಾಡಿಕೊಳ್ಳುವ, ಯಾಕೆ ನಮಗೆ ಆತಂಕಗಳಾಗುತ್ತೆ, ಯಾಕೆ ಭಯಗಳಾಗುತ್ತೆ ಮತ್ತು ಇದಕ್ಕೆ ಇರುವಂತಹ ಪರಿಹಾರ ಏನು ಎನ್ನುವುದನ್ನ ತುಂಬ ವಿವರವಾಗಿ ಅರ್ಥ ಮಾಡಿಸ್ಕೊಡ್ತಾ ಇದ್ದಾರೆ. ಜನವರಿ ಇಪ್ಪತ್ನಾಲ್ಕು ನಿಮ್ಮ ಡೇಟನ್ನು ಬ್ಲಾಕ್ ಮಾಡ್ಕೊಳ್ಳಿ. ಹೆಚ್ಚಿನ ವಿವರಗಳನ್ನ ನೀವು ಖಂಡಿತ ನಮಗೆ ಫೋನ್ ಮಾಡಿ ಪಡ್ಕೊಳ್ಬಹುದು ಮತ್ತು ಮುಂದಿನ ದಿನಗಳಲ್ಲಿ ಕೂಡ ಅಂತಹ ಮಾಹಿತಿಗಳನ್ನ ನಾವು ನಿಮಗೆ ಕೊಡ್ತಾ ಬರ್ತಿದ್ದೀವಿ. ನಮಸ್ಕಾರ.